ಪ್ರೀತಿಯ ವಿದ್ಯಾರ್ಥಿಗಳೇ, ನಮಗೆ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ದೊರೆಯಿತು. ಈ ಸ್ವಾತಂತ್ರ್ಯ ಪೂರ್ವದಲ್ಲಿ ಅಂದ್ರೆ 1947 ಆಗಸ್ಟ್ 15ಕ್ಕಿಂತ ಮೊದಲೇನೈತಲ್ಲ, ಕ್ರಿಸ್ತಶಕ 16ನೇ ಶತಮಾನದಿಂದನೇ ನಮ್ಮನ್ನು ಬ್ರಿಟಿಷರು ಆಳ್ತಾ ಇದ್ರು. ನೋಡ್ರಿ, ಕ್ರಿಸ್ತಶಕ 16ನೇ ಶತಮಾನದಿಂದ 19ನೇ ಶತಮಾನ ಅಂದರೆ ಸುಮಾರು 400 ವರ್ಷಗಳ ಕಾಲ ಬ್ರಿಟಿಷರು ನಮ್ಮನ್ನು ಆಳ್ವಿಕೆ ಮಾಡಿದರು. ಅಂದರೆ ಸತತವಾಗಿ 400 ವರ್ಷಗಳ ಕಾಲ ದೇಶಾದ್ಯಂತ ಸ್ವಾತಂತ್ರ್ಯದ ಹೋರಾಟ ನಡೀತಾನೇ ಇತ್ತು. ಉಗ್ರಗಾಮಿಗಳು ಮತ್ತು ಮಂದಗಾಮಿಗಳು ಅಂತ ಎರಡು ಗುಂಪು. ಅಂದರೆ ನಮ್ಮ ಮಹಾತ್ಮ ಗಾಂಧೀಜಿಯವರೇನಂದ್ರಲ್ಲ ಮಂದಗಾಮಿಗಳು, ಅಂದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ರಕ್ತಪಾತ ಆಗದೇನೆ, ಯಾರ್ದು ಪ್ರಾಣ ಹೋಗದೇನೆ ಸ್ವಾತಂತ್ರ್ಯವನ್ನು ಪಡಿಬೇಕು ಅಂತಕ್ಕಂಥ ಮನೋಭಾವ ಹೊಂದಿರತಕ್ಕಂಥವ್ರು ಗಾಂಧೀಜಿಯವರು. ಈ ಒಂದು ಅಹಿಂಸಾತ್ಮಕ ಹೋರಾಟದಲ್ಲೂ ಸಹ ಗಾಂಧೀಜಿಯವರ ನೇತೃತ್ವದಲ್ಲಿ ಹಲವಾರು ಜನ ದೇಶಾದ್ಯಂತ ಹೋರಾಟದಲ್ಲಿ ಭಾಗವಹಿಸಿದ್ರು. ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿ ಹುತಾತ್ಮರಾದರು. ಆ ಹುತಾತ್ಮರಾಗಿರ್ತಕ್ಕಂಥ ಒಂದು ಹಲವಾರು ಹಿರಿಯರ ಪ್ರಾಣದ ಪ್ರತಿಫಲವಾಗಿ ನಮಗೆ ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ದೀವಿ. ಇನ್ನು ಹಿರಿಯರೆಲ್ಲ ಹೋರಾಟ ಮಾಡಿದ್ರು ನಿಜ, ಆದರೆ ಚಿಕ್ಕ ಆಟ ಆಡ್ಕೊಂಡಿರ್ತಕ್ಕಂಥ ವಯಸ್ಸಿನ ಹುಡುಗರೂ ಸಹ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿದರು. ಅಂತ ಒಬ್ಬ ಬಾಲಕ ಈ ಒಂದು ಮೈಲಾರ ಮಹಾದೇವ. ಆ ಮೈಲಾರ ಮಹಾದೇವನ ಒಂದು ಪಾಠವನ್ನು ನಾವಿವತ್ತು ಅಭ್ಯಾಸ ಮಾಡೋಣ. ಈ ಪಾಠವನ್ನು ರಚಿಸಿರ್ತಕ್ಕಂಥವ್ರು ಒಂದು ಸಮಿತಿಯ ರಚನೆ ಇದು. ಯಾವುದೇ ಒಬ್ಬ ಲೇಖಕರು ರಚಿಸಿರ್ತಕ್ಕಂಥದ್ದಲ್ಲ, ಸಂಗ್ರಹಿಸಿ ಒಂದು ಸಮಿತಿಯವರು ರಚಿಸಿರ್ತಕ್ಕಂಥದ್ದು. ಈ ಪಾಠವನ್ನು ಅಭ್ಯಾಸ ಮಾಡೋಣ. ಎಲ್ಲರೂ ಪಠ್ಯಪುಸ್ತಕವನ್ನು ತೆಗಿ. ನಾವೀಗ ಸ್ವತಂತ್ರ ಭಾರತದಲ್ಲಿದ್ದೇವೆ. 1947ಕ್ಕಿಂತ ಹಿಂದೆ ಭಾರತದ ಆಡಳಿತ ಬ್ರಿಟಿಷರ ಕೈಯಲ್ಲಿತ್ತು. ಬ್ರಿಟಿಷರಿಂದ ಭಾರತವನ್ನು ಬಿಡಿಸಿಕೊಳ್ಳಲು ಹಲವಾರು ಮಂದಿ ಹೋರಾಡಿದರು. ಮೋಹನದಾಸ ಕರಮಚಂದ ಗಾಂಧಿ ಅವರ ನೇತೃತ್ವದಲ್ಲಿ ಅಹಿಂಸಾತ್ಮಕ ಹೋರಾಟವೇ ನಡೆಯಿತು. ಭಾರತದಾದ್ಯಂತ ಹಲವರು ಈ ಚಳುವಳಿಯಲ್ಲಿ ಭಾಗವಹಿಸಿದ್ದರು. ಕರ್ನಾಟಕದಿಂದಲೂ ಹಲವಾರು ಜನ ಗಾಂಧೀಜಿಯವರ ಕರೆಗೆ ಓಗೊಟ್ಟು ಸ್ವಾತಂತ್ರ್ಯಕ್ಕಾಗಿ ನಡೆದ ಚಳುವಳಿಯಲ್ಲಿ ಭಾಗವಹಿಸಿದರು. ಕೆಲವರು ಈ ಹೋರಾಟದಲ್ಲಿ ಹುತಾತ್ಮರೂ ಆದರು. ಹೀಗೆ ಹೋರಾಟ ಮಾಡಿ ಹುತಾತ್ಮರಾದವರಲ್ಲಿ ಒಬ್ಬರು ಮೈಲಾರ ಮಹಾದೇವ. ಅವರ ಜೀವನ ಚರಿತ್ರೆಯನ್ನು ನೀವಿಲ್ಲಿ ಕಾಣಬಹುದು. ಇವರೆಲ್ಲರ ಹೋರಾಟ ಮತ್ತು ತ್ಯಾಗದ ಫಲವಾಗಿ ನಮಗೆ 1947ರ ಆಗಸ್ಟ್ 15ರಂದು ಸ್ವಾತಂತ್ರ್ಯ ಲಭಿಸಿತು. ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಹಿರಿಯರನ್ನು ಸ್ಮರಿಸುವುದು ನಮ್ಮ ಕರ್ತವ್ಯ. ನಾವೆಲ್ಲರೀಗ 1947 ಆಗಸ್ಟ್ 15ರಿಂದ ಇಲ್ಲಿವರೆಗೂ ಸಹ ಎಲ್ಲರೂ ಸ್ವತಂತ್ರ ಭಾರತದಲ್ಲಿದ್ದೇವೆ. ನಾವು ಯಾರ ಗುಲಾಮರು ಅಲ್ಲ, ನಮ್ಮನ್ನು ಯಾರು ಆಳ್ತಾ ಇಲ್ಲ, ಪ್ರಜೆಗಳೇ ಪ್ರಜೆಗಳನ್ನ ಆಳ್ತಾ ಇದೀವಿ. ಅಂದರೆ ನಮ್ಮವರೇ ನಮ್ಮನ್ನು ಆಳ್ತಾ ಇದ್ದಾರೆ, ನಾವು ಆರಿಸಿರ್ತಕ್ಕಂಥ ಪ್ರತಿನಿಧಿಗಳೇ ಆಳ್ತಾ ಇದ್ದಾರೆ. ಅಂದ್ರೆ ನಾವು ಯಾರ ಹಂಗನಲ್ಲೂ ಇಲ್ಲ. ಆದರೆ ಈ 1947ಕ್ಕಿಂತ ಮುಂಚೆ ಏನಿತ್ತಲ್ಲ, ಭಾರತದ ಆಡಳಿತ ಬ್ರಿಟಿಷರ ಕೈಯಲ್ಲಿತ್ತು. ಈ ಇಡೀ ನಮ್ಮ ಭಾರತದ ಆಡಳಿತವನ್ನು ಬ್ರಿಟಿಷರೇ ನೋಡ್ಕೊಳ್ತಾ ಇದ್ರು. ಈ ಬ್ರಿಟಿಷರನ್ನ ಭಾರತದಿಂದ ಹೊರಗೆ ಹಾಕೋದಿಕ್ಕೆ ಹಲವಾರು ಜನ ಹೋರಾಟ ಮಾಡಿದರು.
ಇವರ ನೇತೃತ್ವವನ್ನು ಈ ನಮ್ಮ ಮೋಹನದಾಸ ಕರಮಚಂದ ಗಾಂಧಿಯವರು ವಹಿಸ್ಕೊಳ್ತಾ ಇದ್ರು. ಈ ಮೋಹನದಾಸ ಕರಮಚಂದ ಗಾಂಧಿಯವರ ಹೋರಾಟ ಅಂದ್ರೆ ಅಹಿಂಸಾತ್ಮಕ ಹೋರಾಟ. ಅಂದ್ರೆ ಹಿಂಸಾತ್ಮಕ ಅಹಿಂಸಾತ್ಮಕ ಎರಡು ವಿರುದ್ಧಾರ್ಥಕ ಪದ. ಯಾರಿಗೂ ಹಿಂಸೆ ಕೊಡ್ದೇನೆ ಅಹಿಂಸಾತ್ಮಕ ಹೋರಾಟ ಮಾಡಿರ್ತಕ್ಕಂಥವ್ರು ಅಂದ್ರೆ ಈ ಮಹಾತ್ಮ ಗಾಂಧೀಜಿಯವರು. ಈ ನಮ್ಮ ಇಡೀ ಭಾರತದಾದ್ಯಂತ ಹಲವಾರು ಜನ ಈ ಚಳವಳಿಯಲ್ಲಿ ಭಾಗವಹಿಸಿದ್ರು. ನಮ್ಮ ಕರ್ನಾಟಕದಿಂದಲೂ ಸಹ ಹಲವಾರು ಜನ ಗಾಂಧೀಜಿಯವರ ಕರೆಗೆ ಹೋಗೊಟ್ಟು ಸ್ವಾತಂತ್ರ್ಯಕ್ಕಾಗಿ ನಡೆದ ಚಳವಳಿಯಲ್ಲಿ ಭಾಗವಹಿಸಿದ್ರು. ಕೆಲವರು ಈ ಹೋರಾಟದಲ್ಲಿ ಹುತಾತ್ಮರೂ ಆದರು. ಹೀಗೆ ಹೋರಾಟ ಮಾಡಿ ಹುತಾತ್ಮರಾದವರಲ್ಲಿ ಒಬ್ಬರಾಗಿರ್ತಕ್ಕಂಥ ಈ ಮೈಲಾರ ಮಹಾದೇವ ಅವರ ಜೀವನ ಚರಿತ್ರೆಯನ್ನ ನೀವಿಲ್ಲಿ ಕಾಣಬಹುದು. ಇವರೆಲ್ಲರ ಹೋರಾಟ ಮತ್ತು ತ್ಯಾಗದ ಫಲವಾಗಿ ಸ್ವಾತಂತ್ರ್ಯಕ್ಕೋಸ್ಕರ ಏನು ಹಲವಾರು ಜನ ಹೋರಾಟ ಮಾಡಿದ್ರಲ್ಲ, ಅವರೆಲ್ಲರ ಹೋರಾಟ ಮತ್ತು ತ್ಯಾಗದ ಫಲವಾಗಿ ನಮಗೆ 1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಸಿಕ್ತು. ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಇಂತಹ ಮಹನೀಯರನ್ನ, ಹಿರಿಯರನ್ನ ನೆನೆಸ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಇವತ್ತು ಮೈಲಾರ ಮಹಾದೇವ ಅವರನ್ನ ಸ್ಮರಿಸೋಣ. ಭಾರತ ಬ್ರಿಟಿಷರ ಆಡಳಿತಕ್ಕೆ ಸೇರಿದ್ದ ಕಾಲ. ಅವರ ಆಡಳಿತದಿಂದ ಬಿಡಿಸಿಕೊಂಡು ಭಾರತವನ್ನು ಸ್ವತಂತ್ರವಾದ ದೇಶವನ್ನಾಗಿ ಮಾಡಲು ಹಲವಾರು ಭಾರತೀಯರು ಹೋರಾಟ ಮಾಡುತ್ತಿದ್ದರು. ಹಾವೇರಿ ಜಿಲ್ಲೆಯ ಮೋಟೆಬೆನ್ನೂರು ಎಂಬುದೊಂದು ಹಳ್ಳಿ. ಆ ಹಳ್ಳಿಯಲ್ಲಿ ದೇಶಭಕ್ತರೊಬ್ಬರು ಭಾಷಣ ಮಾಡುತ್ತಿದ್ದರು. ಅವರ ಭಾಷಣದಲ್ಲಿ ವಿದೇಶಿ ವಸ್ತ್ರಗಳನ್ನು ತ್ಯಜಿಸಿ ನಮ್ಮ ದೇಶದಲ್ಲೇ ತಯಾರು ಮಾಡಿದ ಬಟ್ಟೆಗಳನ್ನು ತೊಡಬೇಕು ಎಂದೆಲ್ಲ ಹೇಳುತ್ತಿದ್ದರು. ಆ ಮಾತು ಕೇಳುತ್ತಿದ್ದ 8ರಿಂದ 10 ವರ್ಷದ ಒಬ್ಬ ಬಾಲಕ ತನ್ನ ತಲೆ ಮುಟ್ಟಿ ನೋಡಿದ. ಅವನ ತಲೆಯ ಮೇಲೆ ವಿದೇಶಿ ಟೊಪ್ಪಿಗೆ ಇತ್ತು. ಕೂಡಲೇ ಟೊಪ್ಪಿಗೆಯನ್ನು ತೆಗೆದು ನೆಲಕ್ಕೆಸೆದ. ಹೀಗೆ ಟೊಪ್ಪಿಗೆ ನೆಲಕ್ಕೆಸೆದ ಹುಡುಗನ ಹೆಸರು ಮೈಲಾರ ಮಹಾದೇವ. 8ನೇ ಜೂನ್ 1911ರಂದು ಮೋಟೆಬೆನ್ನೂರಿನಲ್ಲಿ ಜನಿಸಿದರು. ತಂದೆ ಮಾರ್ತಾಂಡಪ್ಪ, ಮಹಾದೇವನ ತಾಯಿ ಬಸಮ್ಮ ದೇಶಪ್ರೇಮಿ. ಆ ಹೊತ್ತಿಗೆ ಬ್ರಿಟಿಷರ ವಿರುದ್ಧ ಹೋರಾಡಿದ್ದ ಆ ತಾಯಿ ಜೈಲುವಾಸವನ್ನು ಅನುಭವಿಸಿದವರು. ಆ ತಾಯಿಗೆ ತಕ್ಕ ಮಗ ಮಹಾದೇವ. ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮೋಟೆಬೆನ್ನೂರಿನಲ್ಲಿ ಮುಗಿಸಿದ. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಹತ್ತಿರವಿದ್ದ ಹಂಸಬಾವಿಯ ಶಾಲೆಗೆ ಹೋದ. ಆದರೆ ಆತನಿಗೆ ಓದು ರುಚಿಸಲಿಲ್ಲ. ಸ್ವದೇಶಿ ಬಟ್ಟೆಗಳ ವಿಚಾರ ಯಾವಾಗಲೂ ಮನಸ್ಸಿನಲ್ಲಿ ಗುಣಗುಡುತ್ತಿತ್ತು. ಮಹಾತ್ಮ ಗಾಂಧೀಜಿ ಖಾದಿ ಬಟ್ಟೆಯ ಬಗೆಗೆ ಒಲವು ಹೊಂದಿದ್ದು ಎಲ್ಲ ಕಡೆಯಲ್ಲೂ ಆ ವಿಚಾರ ಪ್ರಚಾರ ಮಾಡುತ್ತಿದ್ದರು. ಬಾಲಕ ಮಹಾದೇವನಿಗೆ ಖಾದಿ ಬಟ್ಟೆಯನ್ನು ಕುರಿತು ಪ್ರಚಾರ ಮಾಡಬೇಕೆಂಬ ಆಸೆ ಹೆಚ್ಚಾಯಿತು. ಭಾರತ ಬ್ರಿಟಿಷರ ಆಡಳಿತದಲ್ಲಿರ್ತಕ್ಕಂಥ ಕಾಲ. ಅವರ ಆಡಳಿತದಿಂದ ಬಿಡಿಸಿಕೊಂಡು ಭಾರತವನ್ನ ಸ್ವತಂತ್ರವಾದ ದೇಶವನ್ನಾಗಿ ಮಾಡಬೇಕು ಅಂತಂದೇಳಿ ಹಲವಾರು ಭಾರತೀಯರು ಹೋರಾಟವನ್ನ ಮಾಡ್ತಾ ಇದ್ರು. ಇಂಥ ಒಂದು ಸಂದರ್ಭದಲ್ಲಿ, ಎಲ್ಲ ಕಡೆ ಹೋರಾಟ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಮೋಟೆಬೆನ್ನೂರು ಅಂತಕ್ಕಂಥ ಒಂದು ಚಿಕ್ಕ ಹಳ್ಳಿ. ಆ ಹಳ್ಳಿಯಲ್ಲಿನೂ ಸಹ ದೇಶಭಕ್ತರೊಬ್ಬರು, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ದೇಶಭಕ್ತರೊಬ್ಬರು ಭಾಷಣ ಮಾಡ್ತಾ ಇದ್ರು.
ಆ ಭಾಷಣದಲ್ಲಿ ಏನಿತ್ತು ಅಂದ್ರೆ, ವಿದೇಶಿ ವಸ್ತ್ರಗಳನ್ನ ತ್ಯಜಿಸಿ ನಮ್ಮ ದೇಶದಲ್ಲೇ ತಯಾರಾಗಿರ್ತಕ್ಕಂಥ ಬಟ್ಟೆಗಳನ್ನ ತೊಡಬೇಕು ಅಂತಕ್ಕಂಥ ಮಾತನ್ನ ಭಾಷಣದಲ್ಲಿ ಹೇಳ್ತಾ ಇದ್ರು. ಎಲ್ಲ ಜನರು ಕೇಳ್ತಾ ಇದ್ರು. ಅದೇ ರೀತಿ ಒಂದು 8ರಿಂದ 10 ವರ್ಷದ ಒಬ್ಬ ಬಾಲಕನು ಆ ಭಾಷಣವನ್ನ ಕೇಳ್ತಾ ಇದ್ದ. ಆ ಒಂದು ಮಾತು ಅವನ ಎದೆಗೆ ನಾಟಿತು. ಯಾವ ಮಾತು? ವಿದೇಶಿ ವಸ್ತ್ರಗಳನ್ನ ತ್ಯಜಿಸಬೇಕು, ನಮ್ಮ ದೇಶದಲ್ಲೇ ತಯಾರಾಗಿರ್ತಕ್ಕಂಥ ಬಟ್ಟೆಯನ್ನ ತೊಡಬೇಕು ಅಂತಕ್ಕಂಥ ಮಾತು ಅವನ ಕಿವಿಗೆ ಬಿದ್ದ ತಕ್ಷಣ ಆ ಬಾಲಕ ಏನ್ ಮಾಡ್ತಾನ, ತನ್ನ ತಲೆಯನ್ನ ಮುಟ್ಟಿ ನೋಡ್ಕೊಳ್ತಾನ. ಆತನ ತಲೆಯ ಮೇಲೆ ವಿದೇಶಿಯರು ಮಾರಾಟ ಮಾಡಿರ್ತಕ್ಕಂಥ ಟೊಪ್ಪಿಗೆನೇ ಇತ್ತು. ನೋಡ್ರಿ, ಬ್ರಿಟಿಷರ ಆಡಳಿತ ಆಗಿರೋದ್ರಿಂದ ಬ್ರಿಟಿಷರು ಅಂದ್ರೆ ವಿದೇಶಿಯರು, ಆ ಆಂಗ್ಲರು ತಮ್ಮ ದೇಶದಲ್ಲಿ ತಯಾರಾಗಿರ್ತಕ್ಕಂಥ ಬಟ್ಟೆಗಳನ್ನ ತಂದು ಇಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾ ಇದ್ರು. ನಮ್ಮವ್ರು ಏನ್ ಮಾಡ್ಬೇಕಿತ್ತು, ಅವ್ರು ಹೇಳಿರ್ತಕ್ಕಂಥ ಬೆಲೆಯನ್ನು ಕೊಟ್ಟು ಆ ವಸ್ತ್ರಗಳನ್ನ, ಆ ಬಟ್ಟೆಗಳನ್ನ ತೆಗೆದುಕೊಂಡು ಉಡ್ಬೇಕಾಗಿತ್ತು. ಅದೇ ರೀತಿ ಇವನ್ ತಲೆ ಮೇಲೇನು ವಿದೇಶಿಯರು ಮಾರಿರ್ತಕ್ಕಂಥ ಟೊಪ್ಪಿಗೆಯನ್ನು ಕೊಂಡು ತೆಗೆದುಕೊಂಡಿರೋದಾಗಿತ್ತು. ಆ ಟೊಪ್ಪಿಗೆಯನ್ನ ಮುಟ್ ನೋಡ್ತಾನ, ತಕ್ಷಣನೇ ಆ ಟೊಪ್ಪಿಗೆಯನ್ನು ತೆಗೆದು ಕೆಳಗೆ ಬಿಸಾಕ್ಬಿಡ್ತಾನ. ಹೀಗೆ ಟೊಪ್ಪಿಗೆಯನ್ನು ನೆಲಕ್ಕೆಸೆದ ಹುಡುಗನೇ ಮೈಲಾರ ಮಹಾದೇವ. ಈ ಮೈಲಾರ ಮಹಾದೇವ 1911 ಜೂನ್ 8ನೇ ತಾರೀಕು ಮೋಟೆಬೆನ್ನೂರು, ಹಾವೇರಿ ಜಿಲ್ಲೆಯ ಮೋಟೆಬೆನ್ನೂರು ಅಂತಕ್ಕಂಥ ಹಳ್ಳಿಯಲ್ಲಿ ಜನಿಸ್ತಾನ. ತಂದೆ ಮಾರ್ತಾಂಡಪ್ಪ, ತಾಯಿ ಬಸಮ್ಮ. ಈ ಬಸಮ್ಮ ಒಬ್ಬ ದೇಶ ಪ್ರೇಮಿ. ನೋಡ್ರಿ, ಆಗಿನ ಕಾಲದಲ್ಲೇನೆ ಹೆಣ್ಣು ಮಕ್ಕಳು ಹೊರಗಡೆ ಬರ್ದೇ ಇರ್ತಕ್ಕಂಥ ಕಾಲದಲ್ಲೇನೆ ಈ ಬಸಮ್ಮ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿ ಸೆರೆಮನೆ ವಾಸವನ್ನು ಅನುಭವಿಸಿ ಬಂದಿರತಕ್ಕಂಥವಳಾಗಿದ್ಲು. ಅಂತ ತಾಯಿಯ ಹೊಟ್ಟೆಯಲ್ಲಿ ಜನಿಸಿರ್ತಕ್ಕಂಥ ಮಹಾದೇವ ತಾಯಿಗೆ ತಕ್ಕ ಮಗನಾಗಿ ಇದ್ದ. ಈ ಮಹಾದೇವ ತನ್ನ ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ಮೋಟೆಬೆನ್ನೂರಿನಲ್ಲಿ ಮುಗಿಸಿದ. ಅವನ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಅವನನ್ನ ಆ ಮೋಟೆಬೆನ್ನೂರಿನ ಸಮೀಪದಲ್ಲಿರ್ತಕ್ಕಂಥ ಹಂಸಬಾವಿ ಅಂತಕ್ಕಂಥ ಊರಿಗೆ ಸೇರಿಸಿದ್ರು. ಆದ್ರೆ ಆ ಮೋಟೆಬೆನ್ನೂರಿನಿಂದ ಹೋಗಿರ್ತಕ್ಕಂಥ ಬಾಲಕ ಹಂಸಬಾವಿಯಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕಾಗ್ಲೇ ಇಲ್ಲ. ಯಾಕಂದ್ರ ಅವನ ಮನಸ್ಸಿನಲ್ಲಿ ಈ ಮಾತು ಕೊರಿತಾನೇ ಇತ್ತು. ಯಾವ ಮಾತು? ವಿದೇಶಿ ಬಟ್ಟೆಗಳನ್ನ ಬಿಡಬೇಕು, ನಮ್ಮ ಬಟ್ಟೆಯನ್ನ ತೊಡಬೇಕು ಅಂತಕ್ಕಂಥ ಮಾತು ಸದಾ ಮನಸ್ಸಿನಲ್ಲಿ ಗುಣಗುಡ್ತಾ ಇತ್ತು. ಅದೇ ಸಮಯಕ್ಕೆ ಮಹಾತ್ಮ ಗಾಂಧೀಜಿಯವರು ಬಟ್ಟೆಯ ಬಗ್ಗೆ, ಖಾದಿ ಬಟ್ಟೆಯ ಬಗ್ಗೆ ಹೆಚ್ಚು ಅಭಿಮಾನವನ್ನು ಹೊಂದಿದ್ರು, ಪ್ರೀತಿಯನ್ನು ಹೊಂದಿದ್ರು. ಅವರು ತಮ್ಮ ಬಟ್ಟೆಯನ್ನ ಚರಕದಲ್ಲಿ ನೂಲು ತೆಗೆದು ತಮ್ಮ ಬಟ್ಟೆಯನ್ನು ತಾವೇ ತಯಾರಿಸ್ಕೊಂಡು ಖಾದಿ ಬಟ್ಟೆಯನ್ನು ತೊಡ್ತಾ ಇದ್ರು. ಜನರಿಗೆ ಪ್ರಚಾರವನ್ನು ಮಾಡ್ತಾ ಇದ್ರು. ನಮ್ಮ ದೇಶೀಯ ಬಟ್ಟೆಯಾಗಿರ್ತಕ್ಕಂಥ ಖಾದಿ ಬಟ್ಟೆಯನ್ನೇ ಎಲ್ಲರೂ ತೊಡಬೇಕು ಅಂತಕ್ಕಂಥ ಪ್ರಚಾರವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭ ಅದು ಈ ಬಾಲಕನಿಗೂ ಸಹ ಗೊತ್ತಾಯ್ತು. ಬಾಲಕ ಮಹಾದೇವನಿಗೂ ಸಹ ಖಾದಿ ಬಟ್ಟೆಯನ್ನು ಕುರಿತು ನಾನು ಪ್ರಚಾರ ಮಾಡಬೇಕು ಅಂತಕ್ಕಂಥ ಆಸೆ ಹೆಚ್ಚಾಯ್ತು. ಈಗ ಮುಂದೆ ಏನ್ ಮಾಡ್ದ ಬಾಲಕ? ಸುಮಾರು ಒಂದು 12-13 ವರ್ಷದ ಬಾಲಕ, ಅಂದ್ರೆ ನಿಮ್ಮಷ್ಟೇ ವಯಸ್ಸಿನ ಬಾಲಕ ಮುಂದೆ ಏನ್ ಮಾಡ್ತಾನ ಅಂತ ನೋಡೋಣ. ತೆಗಿ. ಮಹಾದೇವ 12-13ರ ಹರೆಯ. ವಿಜಯಪುರ ಜಿಲ್ಲೆಯಲ್ಲಿ ಕಲಾದಗಿ ಎಂಬ ಒಂದು ಗ್ರಾಮವಿದೆ. ಅಲ್ಲಿ ಆ ಕಾಲದಲ್ಲಿ ಖಾದಿ ಬಟ್ಟೆಗಳನ್ನು ತಯಾರು ಮಾಡುತ್ತಿದ್ದರು. ಮಹಾದೇವ ಅಲ್ಲಿಗೆ ಹೋದ. ಅಲ್ಲಿ ಖಾದಿಯನ್ನು ತಯಾರಿಸುವುದು ಹೇಗೆ ಎಂದು ತಿಳಿದುಕೊಂಡ. ಖಾದಿಯನ್ನು ಹೊತ್ತು ಊರೂರು ತಿರುಗಿ ಮಾರಾಟ ಮಾಡಿದ. ಖಾದಿ ಬಳಕೆಯನ್ನು ಕುರಿತು ಪ್ರಚಾರವನ್ನು ನಡೆಸಿದ. ಮಹಾದೇವ 12-13 ವರ್ಷದ ಬಾಲಕ ಆ ಒಂದು ಹಂಸಬಾವಿಯಲ್ಲಿ ಓದೋದನ್ನ ಬಿಟ್ಟು ವಿಜಯಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಕಲಾದಿ ಗ್ರಾಮಕ್ಕೆ ಬರ್ತಾನೆ. ಆ ಕಲಾದಗಿ ಗ್ರಾಮದಲ್ಲಿ ಆ ಕಾಲದಲ್ಲಿ ಖಾದಿ ಬಟ್ಟೆಯನ್ನ ತಯಾರು ಮಾಡ್ತಕ್ಕಂಥ ಒಂದು ಕೇಂದ್ರ ಇತ್ತು. ಅಲ್ಲಿ ಖಾದಿ ಬಟ್ಟೆಯನ್ನ ಹೇಗೆ ತಯಾರು ಮಾಡ್ತಾರ ಅಂತಕ್ಕಂಥದ್ದನ್ನ ನೋಡ್ದ. ಅಲ್ಲಿ ತಯಾರಾಗಿರ್ತಕ್ಕಂಥ ಬಟ್ಟೆಯನ್ನ ಅವರಿಂದ ಪಡ್ಕೊಂಡು ಊರೂರಿಗೆ ಹೋಗಿ ಆ ಬಟ್ಟೆಯನ್ನ ಮಾರಾಟ ಮಾಡ್ದ. ಬರೀ ಬಟ್ಟೆ ಮಾರಾಟ ಮಾಡಿ ಹಣ ಸಂಗ್ರಹಿಸೋದಾಗಿರ್ಲಿಲ್ಲ, ಆ ಖಾದಿ ಬಟ್ಟೆಯ ಬಗ್ಗೆ ಪ್ರಚಾರನೂ ಮಾಡ್ದ ಆ ಬಾಲಕ. ಈ ರೀತಿಯಾಗಿ ಮಾಡ್ತಕ್ಕಂಥ ಮಹಾದೇವನ ಸುದ್ದಿ ಮಹಾತ್ಮ ಗಾಂಧೀಜಿಯವರ ಕಿವಿಗೂ ಬಿತ್ತು. ಏನಾಯ್ತು ನೋಡಿ, ಮಹಾದೇವ ಅವರಿಗೆ ಸಬರಮತಿ ಆಶ್ರಮದಿಂದ ಕರೆ ಬಂದಿತು. ಮಹಾದೇವ ಅಲ್ಲಿಗೆ ಹೋದರು. ಆ ವೇಳೆಗೆ ಪ್ರಸಿದ್ಧ ದಂಡಿ ಸತ್ಯಾಗ್ರಹ ನಡೆಯುತ್ತಿತ್ತು. ಗಾಂಧೀಜಿಯವರೊಡನೆ ದಂಡಿ ಯಾತ್ರೆಯಲ್ಲಿ ಹೆಜ್ಜೆ ಹಾಕಿದರು. ದಂಡಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದವರಿಗೆ ಸೆರೆಮನೆ ವಾಸದ ಶಿಕ್ಷೆಯಾಯಿತು. ಮಹಾದೇವ 6 ತಿಂಗಳು ಸೆರೆಮನೆಯಲ್ಲಿ ಕಳೆದರು. ಈಗ ಮಹಾದೇವ ಅವರಿಗೆ ಸಬರಮತಿ ಆಶ್ರಮದಿಂದ ಕರೆ ಬಂತು. ಈ ಸಬರಮತಿ ಆಶ್ರಮ ಅಂತ ಅಂದ್ರೇನೆ ಮಹಾತ್ಮ ಗಾಂಧೀಜಿಯವರ ಆಶ್ರಮ. ಇದು ಗಾಂಧೀಜಿಯವರು ಸ್ಥಾಪಿಸಿರ್ತಕ್ಕಂಥ ಆಶ್ರಮ. ಇದು ಪ್ರಪಂಚದಲ್ಲೇ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಒಂದು ಆಶ್ರಮ. ಇದು ಗುಜರಾತ್ ಹತ್ತಿರವಿರುವ ಕೋಜಾಟ್ ಅಂತಕ್ಕಂಥ ಒಂದು ಸ್ಥಳದಲ್ಲಿ, ಗುಜರಾತ್ ಬಳಿ ಕೋಜಾಟ್ ಅಂತಕ್ಕಂಥ ಒಂದು ಊರು. ಅಲ್ಲಿ ಮಹಾತ್ಮ ಗಾಂಧೀಜಿಯವರ ಗೆಳೆಯ ಜೀವನ್ ಲಾಲ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಇದ್ದ. ಆ ಜೀವನ್ ಲಾಲ್ ದೇಸಾಯಿ ಅವರ ಒಂದು ಬಂಗಲೆಯನ್ನ ಮಹಾತ್ಮ ಗಾಂಧೀಜಿಯವರು ಬಾಡಿಗೆಗೆ ತಗೊಂಡು 1915ರಲ್ಲಿ ಈ ಒಂದು ಆಶ್ರಮವನ್ನು ಸ್ಥಾಪಿಸಿದ್ರು. ಇದಕ್ಕೆ ಸತ್ಯಾಗ್ರಹ ಆಶ್ರಮ ಅಂತ ಹೆಸರನ್ನು ಇಟ್ಟಿದ್ರು. ಇನ್ನು 1917ರ ಅಷ್ಟೊತ್ತಿಗೆ, ಅಂದ್ರೆ 1915ರಲ್ಲಿ ಇದು ಒಂದು ಆಶ್ರಮ ಸ್ಥಾಪನೆ ಆಗಿತ್ತು. ಇದಕ್ಕೆ ಸತ್ಯಾಗ್ರಹ ಆಶ್ರಮ ಅಂತ ಹೆಸರಿತ್ತು. ಇನ್ನು ಇದಕ್ಕೆ ಸಬರಮತಿ ಆಶ್ರಮ ಅಂತ ಯಾಕೆ ಬಂತು ಅಂದ್ರೆ, 1917ರಲ್ಲಿ ಅಹಮದ್ ನಗರದಿಂದ ಉತ್ತರ ಭಾಗಕ್ಕೆ, ಅಹಮದ್ ನಗರದಿಂದ ಉತ್ತರ ಭಾಗಕ್ಕೆ 6 ಕಿಲೋಮೀಟರ್ ದೂರದಲ್ಲಿ ಸಬರಮತಿ ನದಿ ಅಂತ ಐತಿ. ಆ ನದಿ ದಡದಲ್ಲೇನೆ ಈ ಒಂದು ಆಶ್ರಮವನ್ನು ಸ್ಥಾಪಿಸ್ತಾರ. ಅವತ್ತಿನಿಂದ ಇದಕ್ಕೆ ಸಬರಮತಿ ಆಶ್ರಮ ಅಂತ ಹೆಸರು ಬರ್ತದೆ. 1917ರಲ್ಲಿ ಸಬರಮತಿ ದಡದ ಮೇಲೆ ಒಂದು ಆಶ್ರಮವನ್ನ ನಿರ್ಮಾಣ ಮಾಡ್ತಾರ. ಅದಕ್ಕೆ ಇದನ್ನ ಸಬರಮತಿ ಆಶ್ರಮ ಅಂತ ಕರೀತಾರೆ. ಇದು ಗಾಂಧೀಜಿಯವರು ವಾಸವಾಗಿರ್ತಕ್ಕಂಥ ಒಂದು ಆಶ್ರಮ. ಆ ಗಾಂಧೀಜಿಯವರು ಕೇವಲ ಕೆಲವೇ ವಸ್ತುಗಳನ್ನು ಇಟ್ಕೊಂಡು ಆ ಸಬರಮತಿ ಆಶ್ರಮದಲ್ಲಿದ್ದದ್ದು ಕೇವಲ ಒಂದು ಚಾಪೆ, ಒಂದು ನೀರು ತುಂಬಿರ್ತಕ್ಕಂಥ ಒಂದು ಗಡಿಗೆ, ಒಂದು ಚರಕ ಬಿಟ್ಟರೆ ಆ ಆಶ್ರಮದಲ್ಲಿ ಏನೂ ಇರ್ತಾ ಇರಲಿಲ್ಲ. ಅಲ್ಲಿ ಬರ್ತಕ್ಕಂಥವರೆಲ್ಲ ಆ ಚರಕದಿಂದ ನೂಲನ್ನು ತೆಗೆಯುವ ಕಾಯಕದಲ್ಲಿ ತೊಡಗೋದು. ಈ ಒಂದು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸ್ತಕ್ಕಂಥ ಜನರೇ, ಅಂದ್ರೆ ಗಾಂಧೀಜಿಯ ಅನುಯಾಯಿಗಳೇ ಅಲ್ಲಿ ಬರ್ತಾ ಇದ್ರು, ವಾಸವಾಗಿನೂ ಇದ್ರು. ಈ ಒಂದು ಸಬರಮತಿ ಆಶ್ರಮದಿಂದ ನೋಡ್ರಿ, ಮಹಾತ್ಮ ಗಾಂಧೀಜಿಯವರ ದೃಷ್ಟಿ ಈ ಒಂದು ಪುಟ್ಟ ಬಾಲಕ ಮಹಾದೇವನ ಮೇಲೆ ಬೀಳ್ತೈತೆ. ಅಂದ್ರೆ ಆ ಒಂದು 13-14 ವರ್ಷದ ಬಾಲಕ ಖಾದಿಯ ಪ್ರಚಾರ ಮಾಡ್ತಕ್ಕಂಥ ವ್ಯಕ್ತಿ ಹುಡುಗನ ವಿಷಯ ಮಹಾತ್ಮ ಗಾಂಧೀಜಿಯವ್ರಿಗೆ ತಿಳಿದು ಅವನನ್ನ ಅಲ್ಲಿಗೆ ಕರೆಸ್ಕೊಳ್ತಾರೆ. ಈಗ ಮಹಾದೇವ ಎಲ್ಲಿ ಬರ್ತಾನ? ಸಬರಮತಿ ಆಶ್ರಮಕ್ಕೆ ಬರ್ತಾನೆ. ಆಗ ಸಬರಮತಿ ಆಶ್ರಮದಲ್ಲಿ ದಂಡಿ ಸತ್ಯಾಗ್ರಹ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ ನಡೀತಾ ಇರ್ತೈತಿ. ಏನದು ದಂಡಿ ಸತ್ಯಾಗ್ರಹ ಅಂದ್ರೆ 1930 ಮಾರ್ಚ್ 12ರಂದು ಗಾಂಧೀಜಿಯವರು ಏನ್ ಮಾಡ್ತಾರ, ಉಪ್ಪಿನ ಸತ್ಯಾಗ್ರಹವನ್ನ ಪ್ರಾರಂಭಿಸ್ತಾರೆ. ಏನಿದು ಉಪ್ಪಿನ ಸತ್ಯಾಗ್ರಹ ಅಂತಂದ್ರ ನೋಡ್ರಿ, ನಮ್ಮವರೇ ನಮ್ಮ ಪ್ರದೇಶದಲ್ಲಿ ಸಮುದ್ರದ ನೀರನ್ನು ಬಳಸ್ಕೊಂಡು ಉಪ್ಪನ್ನ ತಯಾರು ಮಾಡಿ ಉಪ್ಪನ್ನ ತಿನ್ಬೇಕಾದ್ರೆ ನೋಡ್ರಿ, ಉಪ್ಪಿಲ್ದನ ಊಟನೇ ಇಲ್ಲ. ಪ್ರತಿನಿತ್ಯನೂ ಪ್ರತಿ ಮನೆಯಲ್ಲಿನೂ ಉಪ್ಪಿನ ಅತ್ಯಂತ ಅವಶ್ಯಕ. ಆ ಉಪ್ಪನ್ನ ಪಡ್ಕೋಬೇಕಾದ್ರ ಬ್ರಿಟಿಷರಿಗೆ ಹಣವನ್ನ ಕಟ್ಟಿ ಉಪ್ಪನ್ನ ಪಡ್ಕೋಬೇಕಾಗಿರ್ತೈತಿ. ಅದು ಅವರ ಕಾನೂನಾಗಿರ್ತೈತಿ. ಇದು ಗಾಂಧೀಜಿ ಅವ್ರಿಗೆ ಸಿಟ್ಟು ತರಿಸ್ತೈತಿ. ಉಪ್ಪನ್ನ ತಯಾರು ಮಾಡೋರು ನಾವು, ನಮ್ಮ ಪ್ರದೇಶದಲ್ಲೇನೆ ತಯಾರು ಮಾಡ್ತಾ ಇದೀವಿ, ನಮ್ಮ ಭೂಮಿಯಲ್ಲೇ ತಯಾರು ಮಾಡ್ತಾ ಇದೀವಿ, ಆದ್ರೆ ಬ್ರಿಟಿಷರಿಗೆ ಯಾಕೆ ಹಣವನ್ನ ಕಟ್ಟಬೇಕು ಅಂತಂದೇಳಿ ಸತ್ಯಾಗ್ರಹವನ್ನ ನಡೆಸ್ತಾರೆ ಗಾಂಧೀಜಿಯವರು. ಅಂದ್ರ ಸುಮಾರು ಒಂದು 78 ಮಂದಿ ಅನುಯಾಯಿಗಳೊಂದಿಗೆ 240 ಮೈಲಿ ದಂಡಿ ಅಂತಕ್ಕಂಥ ಸ್ಥಳದವರೆಗೂ ಕಾಲ್ನಡಿಗೆಯಲ್ಲೇನೆ ನಡ್ಕೊಂಡೋಗಿ ಸತ್ಯಾಗ್ರಹವನ್ನ ಮಾಡ್ತಾರ. ಆ ಸತ್ಯಾಗ್ರಹದಲ್ಲಿ ಭಾಗವಹಿಸಿರ್ತಕ್ಕಂಥ 78 ಮಂದಿಯನ್ನು ಸಹ ಬ್ರಿಟಿಷರು ಸೆರೆಮನೆಗೆ ಹಾಕ್ತಾರೆ. ಆ ಸಂದರ್ಭದಲ್ಲಿ ಮೈಲಾರ್ ಮಹಾದೇವನು ಸಹ, ಬಾಲಕ ಮೈಲಾರ್ ಮಹಾದೇವನು ಸಹ ಕಾಲ್ನಡಿಗೆಯಲ್ಲಿ ಹೋಗಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿರೋದ್ರಿಂದ ಮೈಲಾರ್ ಮಹಾದೇವನನ್ನು ಸಹ 6 ತಿಂಗಳುಗಳ ಕಾಲ ಸೆರೆಮನೆಯಲ್ಲಿ ಹಾಕ್ತಾರೆ. ಅಂದ್ರೆ 6 ತಿಂಗಳುಗಳ ಕಾಲ ಸೆರೆಯಲ್ಲಿ ಕಳೆದು ವಾಪಸ್ ಬರ್ತಾನೆ ಮೈಲಾರ್ ಮಹಾದೇವ. ದಂಡಿ ಯಾತ್ರೆ ಮುಗಿದು ಮಹಾದೇವ ಹುಟ್ಟೂರಿಗೆ ವಾಪಸ್ಸು ಬಂದರು. ಆ ಹೊತ್ತಿಗಾಗಲೇ ದಂಡಿ ಯಾತ್ರೆಯಲ್ಲಿ ಭಾಗವಹಿಸಿದ್ದ ಕರ್ನಾಟಕದ ಸ್ವಾತಂತ್ರ್ಯ ಸೇನಾನಿ ಎಂಬುದಾಗಿ ಅವರಿಗೆ ಹೆಸರು ಬಂದಿತ್ತು. ಊರಿನಲ್ಲಿ ಮಹಾದೇವ ಅವರಿಗೆ ಅದ್ಧೂರಿಯ ಸ್ವಾಗತ ಸಿಕ್ಕಿತು. ಈ ದಂಡಿ ಯಾತ್ರೆಯನ್ನು ಮುಗಿಸ್ಕೊಂಡೇನು ಮಹಾದೇವ ಅವ್ರ ಊರಿಗೆ ಮೋಟೆಬೆನ್ನೂರಿಗೆ ಏನ್ ಬರ್ತಾನಲ್ಲ, ಆ ಸಮಯಕ್ಕಾಗಲೇ ಊರಿನಲ್ಲೆಲ್ಲರೂ ಅವನನ್ನ ನಮ್ಮ ಕರ್ನಾಟಕದಿಂದ ದಂಡಿ ಯಾತ್ರೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಸ್ವಾತಂತ್ರ್ಯದ ಸೇನಾನಿ ಅಂತಂದೇಳಿ ಅವ್ರಿಗೆ ಹೆಸರನ್ನು ಕೊಟ್ಟು ಅವನನ್ನ ಅತ್ಯಂತ ವಿಜೃಂಭಣೆಯಿಂದ ಸ್ವಾಗತವನ್ನ ಮಾಡ್ಕೊಳ್ತಾರೆ. ಮಹಾದೇವ ತಮ್ಮ ಹೆಂಡತಿ ಸಿದ್ದಮ್ಮ ಅವರನ್ನು ಸಿದ್ದಮತಿ ಎಂದು ಕರೆಯುತ್ತಿದ್ದರು. ಸಬರಮತಿಯ ಸುಖವಾಸ ತನಗಷ್ಟೇ ಅಲ್ಲದೆ ಹೆಂಡತಿಗೂ ಆಗಬೇಕೆಂದು ಅವರನ್ನೂ ಸಬರಮತಿಗೆ ಕರೆದುಕೊಂಡು ಹೋದರು. ಅಲ್ಲಿ ಸಿದ್ದಮ್ಮ ಬ್ರಿಟಿಷ್ ಸರ್ಕಾರಕ್ಕೆ ಅಸಹಕಾರ ನೀಡುವ ಚಳವಳಿಯಲ್ಲಿ ಭಾಗವಹಿಸಿ ಜೈಲು ಸೇರಿದರು. ಊರಿಗೆ ಬಂದಿದ್ದ ಮಹಾದೇವ ಇಲ್ಲಿ ಅಸಹಕಾರ ಚಳವಳಿಯಲ್ಲಿ ಭಾಗವಹಿಸಿ ಜೈಲು ಸೇರಿದರು. ಹಿಂಡಲಗ ಜೈಲಿನಲ್ಲಿದ್ದಾಗ ಗಾಂಧೀಜಿಯವರು ಅಲ್ಲಿಗೆ ಭೇಟಿ ನೀಡಿ ಮಹಾದೇವರನ್ನು ಕಂಡು ಅವರನ್ನು ಪ್ರೋತ್ಸಾಹಿಸಿದರು. ಮಹಾದೇವ ತಮ್ಮ ಆಗಿನ ಕಾಲದಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡ್ತಾ ಇದ್ರು. ಅದೇ ರೀತಿ ಮಹಾದೇವ ಅವ್ರಿಗೂ ಸಹ ಒಂದು 15ರಿಂದ 16 ವರ್ಷ ಇರಬೇಕಾದ್ರೆ ಮದುವೆಯನ್ನು ಮಾಡ್ತಾರ. ಸಿದ್ದಮ್ಮ ಅಂತಕ್ಕಂಥ ಹುಡುಗಿ ಜೊತೆಗೆ ಮದುವೆಯನ್ನು ಮಾಡ್ತಾರೆ. ಮಹಾದೇವ ತಮ್ಮ ಹೆಂಡತಿಯನ್ನ ಸಿದ್ದಮತಿ ಅಂತ ಕರಿತಾ ಇರ್ತಾರ. ಮಹಾದೇವ ಮದುವೆಗಿಂತ ಮುಂಚೆ ಸಬರಮತಿ ಆಶ್ರಮದಲ್ಲಿ ಇದ್ದು ಬಂದಿರೋದ್ರಿಂದ ಆ ಸಬರಮತಿ ಆಶ್ರಮದಲ್ಲಿರ್ತಕ್ಕಂಥ ಸುಖ ಜೀವನ ನನ್ನ ಹೆಂಡತಿಗೂ ಸಿಗ್ಲಿ ಅಂತಂದೇಳಿ ಅವಳನ್ನು ಸಹ ಸಬರಮತಿ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಗೆ ಹೋದ್ಮೇಲೆ ಸಿದ್ದಮ್ಮ ಬ್ರಿಟಿಷ್ ಸರ್ಕಾರಕ್ಕೆ ಅಸಹಕಾರ ನೀಡುವ ಚಳವಳಿಯಲ್ಲಿ ಭಾಗವಹಿಸ್ತಾರ. ಸಹಕಾರ ಅಸಹಕಾರ, ಬ್ರಿಟಿಷರ ಆಡಳಿತ ಇತ್ತು. ಬ್ರಿಟಿಷರ ನಿಯಮಗಳನ್ನು ಅನುಕರಣೆ ಮಾಡಿ ಸಹಕರಿಸುವುದು ಸಹಕಾರ.
ಆ ನಿಯಮಗಳನ್ನ ಉಲ್ಲಂಘನೆ ಮಾಡಿ ವಿರೋಧ ಮಾಡಿ ಚಳವಳಿ ಮಾಡೋದೇನೈತಲ್ಲ, ಅದೇ ಅಸಹಕಾರ ಚಳವಳಿ. ಈ ಸಿದ್ದಮ್ಮ ಸಬರಮತಿ ಆಶ್ರಮದಲ್ಲಿರುವಾಗಲೇ ಅಸಹಕಾರ ಚಳವಳಿಯಲ್ಲಿ ಭಾಗವಹಿಸಿ ಜೈಲನ್ನು ಸೇರ್ಕೊಳ್ತಾಳೆ. ಇನ್ನು ಮಹಾದೇವ ಅವರು ವಾಪಸ್ ಊರಿಗೆ ಬರ್ತಾರ. ಊರಿಗೆ ಬಂದು ಮತ್ತೆ ಸುಮ್ಮನೆ ಕುತ್ಕೊಳೋದಿಲ್ಲ, ಊರಲ್ಲೇನೆ ಅಸಹಕಾರ ಚಳವಳಿಯನ್ನ ಮಾಡಿ ಇವರು ಸಹ ಜೈಲನ್ನ ಸೇರ್ತಾರೆ. ಇವರನ್ನ ಮಹಾದೇವ ಅವರನ್ನ ಹಿಂಡಲಗ ಜೈಲಿನಲ್ಲಿ ಹಾಕ್ತಾರೆ. ಆಗ ಗಾಂಧೀಜಿಯವರೇ ಖುದ್ದಾಗಿ ಆ ಹಿಂಡಲಗ ಜೈಲಿಗೆ ಬಂದು ಮಹಾದೇವ ಅವರನ್ನ ಭೇಟಿ ಮಾಡಿ ಅವರನ್ನ ಮತ್ತೆ ಜೈಲಿನಿಂದ ಹೊರಗಡೆ ಬಂದರೂ ಸಹ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸುವಂತೆ ಅವರನ್ನ ಪ್ರೋತ್ಸಾಹಿಸ್ತಾರೆ. ಮಹಾದೇವರಿಗೆ ಜೈಲಿನಿಂದ ಬಿಡುಗಡೆಯಾಯಿತು. ಹಲವಾರು ಬಾರಿ ಜೈಲಿಗೆ ಹೋಗಿದ್ದರಿಂದ ದೇಹದ ಆರೋಗ್ಯದ ಬಗೆಗೆ ಅವರಿಗೆ ಕಾಳಜಿ ಉಂಟಾಯಿತು. ಶಿಸ್ತುಬದ್ಧವಾದ ವ್ಯಾಯಾಮವನ್ನು ಕಲಿಯಬೇಕೆನಿಸಿತು. ವ್ಯಾಯಾಮವನ್ನು ಕಲಿತರು. ವ್ಯಾಯಾಮ ಕಲಿಯುವಾಗಲೇ ಔಷಧಗಳ ಶಾಸ್ತ್ರವನ್ನು ಅಭ್ಯಾಸ ಮಾಡಿದರು. ಹಳ್ಳಿಗರ ಸೇವೆ ಮಾಡುವ ಉದ್ದೇಶದಿಂದ ಒಂದು ಸೇವಾಶ್ರಮವನ್ನು ಪ್ರಾರಂಭಿಸಿದರು. ಗಂಡ ಹೆಂಡತಿ ಇಬ್ಬರೂ ಸೇವಾಶ್ರಮದ ಸಂಚಾಲಕರಾಗಿ ಚರಕದಿಂದ ನೂಲು ತೆಗೆಯುವುದು, ಪ್ರಕೃತಿ ಚಿಕಿತ್ಸೆ, ವ್ಯಾಯಾಮ ಮುಂತಾದವುಗಳನ್ನು ಹಳ್ಳಿಯ ಜನರಿಗೆ ಅಭ್ಯಾಸ ಮಾಡಿಸಿದರು. ಮಹಾದೇವ ಅವರಿಗೆ ಜೈಲಿನಿಂದ ಏನು ಬಿಡುಗಡೆ ಆಯಿತು. ಹಲವಾರು ಸಲ ಜೈಲಿಗೆ ಹೋಗಿ ಬಂದು ಮಾಡಿರೋದ್ರಿಂದ ಅವರ ಆರೋಗ್ಯದ ಸ್ಥಿತಿ ಹದಗೆಡ್ತು. ಆಗ ಅವರಿಗೆ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಅಂತಕ್ಕಂಥ ಕಾಳಜಿ ಉಂಟಾಯಿತು. ಕಾಳಜಿ ಅಂದರೆ ಜವಾಬ್ದಾರಿ, ಕಾಳಜಿ ಉಂಟಾಯಿತು. ಈಗ ಆರೋಗ್ಯವನ್ನು ಕಾಪಾಡ್ಕೋಬೇಕಾದ್ರೆ ಏನು ಮಾಡಬೇಕು? ಶಿಸ್ತುಬದ್ಧವಾದ ವ್ಯಾಯಾಮವನ್ನು ಮಾಡಬೇಕು ಅಂತಂದೇಳಿ ವ್ಯಾಯಾಮವನ್ನು ಕಲಿತರು. ವ್ಯಾಯಾಮವನ್ನು ಕಲಿತಾ ಇರುವಾಗಲೇ ಗಿಡಮೂಲಿಕೆಗಳಿಂದ ಔಷಧಿಗಳನ್ನು ತಯಾರು ಮಾಡ್ತಕ್ಕಂಥ ಒಂದು ವಿದ್ಯೆಯನ್ನು ಸಹ ಕಲ್ತ್ಕೊಂಡ್ರು. ವ್ಯಾಯಾಮ ಕಲಿತರು, ಗಿಡಮೂಲಿಕೆಗಳಿಂದ ಔಷಧಿ ತಯಾರಿಕೆಯನ್ನು ಕಲಿತರು. ಈಗ ಸುಮ್ಮನೆ ಕೂತ್ಕೊಳ್ಳಾರ್ದೇ ಹಳ್ಳಿ ಜನರ ಸೇವೆಯನ್ನು ಮಾಡಬೇಕು ಅಂತಕ್ಕಂಥ ಮನೋಭಾವನೆ ಉಂಟಾಗಿ ಅವರೇ ಒಂದು ಸೇವಾಶ್ರಮವನ್ನು ಕಟ್ತಾರೆ. ಸೇವಾ ಪ್ಲಸ್ ಆಶ್ರಮ, ಸೇವಾಶ್ರಮ, ಸವರ್ಣ ದೀರ್ಘ ಸಂಧಿ. ಈಗ ಗಂಡ ಹೆಂಡತಿ ಇಬ್ರು ಸೇರಿ ಸೇವಾಶ್ರಮದ ಸಂಚಾಲಕರಾಗಿ, ಸಂಚಾಲಕರು ಅಂದ್ರೆ ಆ ಒಂದು ಆಶ್ರಮವನ್ನ ನಡೆಸ್ಕೊಂಡು ಹೋಗುವವರಾಗಿ ಕೆಲಸವನ್ನ ಪ್ರಾರಂಭಿಸಿದ್ರು. ಆ ಒಂದು ಆಶ್ರಮದಲ್ಲಿ ಏನೇನು ಕೆಲಸ ನಡೀತಾ ಇತ್ತಂದ್ರೆ, ಚರಕದಿಂದ ಖಾದಿ ಬಟ್ಟೆಗಾಗಿ ನೂಲನ್ನು ತೆಗೆಯೋದು, ಮತ್ತೆ ಪ್ರಕೃತಿ ಚಿಕಿತ್ಸೆ, ಗಿಡಮೂಲಿಕೆಗಳನ್ನು ತಂದು ಅವುಗಳಿಂದ ಔಷಧಿಯನ್ನು ತಯಾರಿಸಿ ಅನಾರೋಗ್ಯದಿಂದ ಬಳಲ್ತಕ್ಕಂಥವರಿಗೆ ಚಿಕಿತ್ಸೆಯನ್ನು ನೀಡೋದು, ಮತ್ತೆ ಹಳ್ಳಿಯ ಜನರಿಗೆ ವ್ಯಾಯಾಮವನ್ನು ಹೇಳ್ಕೊಡೋದು, ಇವನ್ನೆಲ್ಲ ಮಾಡ್ತಾ ಸೇವಾಶ್ರಮದಲ್ಲಿ ಇಬ್ರು ಕಾಲ ಕಳೀತಾ ಇದ್ರು. ಈಗ ಮುಂದೆ ಏನಾಯಿತು ಅಂತಂದೇಳಿ ಮುಂದಿನ ತರಗತಿಯಲ್ಲಿ ಕಲಿಯೋಣ.